ವೀಕ್ಷಕರೇ ಧನಿಷ್ಠ ನಕ್ಷತ್ರದಲ್ಲಿ ಬಹು ಬಹುಮುಖ್ಯವಾಗಿರ್ತಕ್ಕಂತ ಇಪ್ಪತ್ತೈದು ಪಾಯಿಂಟ್ಗಳು ನೀವು ತಿಳಿದುಕೊಳ್ಳಲೇಬೇಕಾಗಿರತಕ್ಕಂತಹ ಪ್ರಮುಖವಾಗಿರ್ತಕ್ಕಂತ ಇಪ್ಪತ್ತೈದು ಪಾಯಿಂಟ್ಗಳು ನಿಮ್ಮ ನಕ್ಷತ್ರದ ವಿಶೇಷತೆ ಎಂತಹದ್ದು ನಿಮ್ಮ ನಕ್ಷತ್ರದಲ್ಲಿ ಯಾವೆಲ್ಲ ಮಹಾಪುರುಷರು ಜನಿಸಿದ್ದಾರೆ ಅನ್ನುವಂತಹ ಮುಖ್ಯವಾಗಿರತಕ್ಕಂತ ವಿಷಯವನ್ನ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರ್ತಕ್ಕಂಥದ್ದು ನೀವು ಧನಿಷ್ಠ ನಕ್ಷತ್ರದವರಾಗಿದ್ರೆ ನೀವು ಈ ವಿಡಿಯೋ ನೋಡ್ಲೇಬೇಕು ಅದು ಪೂರ್ತಿಯಾಗಿ ನೋಡ್ಬೇಕು ಸುಮ್ನೆ ನೀವು ಅರ್ಧಂಬರ್ದ ನೋಡಿದ್ರೆ ಪ್ರಯೋಜನ ಇಲ್ಲ ಪೂರ್ತಿಯಾಗಿ ನೋಡಿದ್ರೆ ನಿಮ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ತಿಳಿತದೆ ಅನ್ನುವಂತ ಮಾತನ್ನ ಹೇಳ್ತಾ ನಾವು ಒಂದಿಷ್ಟು ಸುತ್ತಿ ಬೆಳೆಸಿ ನೇರವಾಗಿ ನಿಮಗೆ ವಿಷಯವನ್ನ ತಿಳಿಸುವ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಇನ್ ತಡ ಮಾಡೋದೆಲ್ಲ ವಿಡಿಯೋ ಸ್ಟಾರ್ಟ್ ಮಾಡೋಣ ನಿಮ್ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನೆಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನೆಲ್ ನೋಡ್ತಾ ಇದ್ರು ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಲೈಕ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಗನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ನೋಡಿ ಧರ್ಮಶೀಲರು ಯಾವತ್ತಿಗೂ ಕೂಡ ಬಹು ವ್ಯಸನಗಳು ಇರತಕ್ಕಂತಹ ವ್ಯಕ್ತಿಗಳು ಬಹು ವ್ಯಸನಗಳು ಯಾವ ರೀತಿ ಇರುತ್ತೆ ಸಮಾಜದ ಬಗ್ಗೆ ಮನೆತನದ ಬಗ್ಗೆ ಕೆಲಸದ ಬಗ್ಗೆ ಆರೋಗ್ಯದ ಬಗ್ಗೆ ಮನೆಯ ಬಗ್ಗೆ ಒಂದು ಮಕ್ಕಳ ಬಗ್ಗೆ ಬಹಳಷ್ಟು ಒಂದು ಚಿಂತನೆ ಅನ್ನುವಂಥದ್ದು ಇರುತ್ತೆ ಒಂದು ಚಿಂತೆ ಒಂದು ಒಂದು ಜವಾಬ್ದಾರಿ ಅನ್ನುವಂಥದ್ದು ಇರುತ್ತಲ್ಲ ಜವಾಬ್ದಾರಿಯನ್ನ ನಾನು ಯಾವ ರೀತಿಯಲ್ಲಿ ಅದನ್ನ ನಿಭಾಯಿಸಬಲ್ಲೆ ಅನ್ನುವಂತಹ ಒಂದು ಚಿಂತೆ ಅನ್ನುವಂಥದ್ದಿರುತ್ತೆ ಮನಸ್ಸಿನಲ್ಲಿ ಒಂದು ಮೃದುವಾಗಿರತಕ್ಕಂತಹ ವಿಚಾರ ಒಂದು ಧರ್ಮದ ವಿಚಾರಗಳು ಖಂಡಿತವಾಗೂ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ರಹಸ್ಯವಾಗಿ ಉಪಕಾರವನ್ನ ಮಾಡುವಂತದ್ದು ಏನಾದ್ರೂ ಸಹಾಯ ಮಾಡಿದ್ರು ಅಂತಂದ್ರೆ ಅದನ್ನ ಬೇರೆಯವರಿಗೆ ಹೇಳಿ ಅದನ್ನ ತೋರಿಕೆಗಾಗಿ ಸಹಾಯ ಮಾಡುವಂತಹ ವ್ಯಕ್ತಿಗಳಲ್ಲ ಅದನ್ನ ಮನಸ್ಸಿಗೆ ಸಂಬಂಧಪಟ್ಟಂತ ವಿಚಾರ ಆಗಿರೋದ್ರಿಂದ ತಮ್ಮ ಮನಸ್ಸಿನಲ್ಲಿನೆ ಇಟ್ಕೊಳ್ತಕ್ಕಂಥದ್ದು ಬಲಗೈಯಿಂದ ಮಾಡಿರುವಂತಹ ದಾನ ಎಡಗೈಗೂ ಕೂಡ ಗೊತ್ತಾಗಬಾರದು ಅಂತಾರಲ್ಲ ಆ ರೀತಿಯಲ್ಲಿ ನಡೆದುಕೊಳ್ಳುವಂತಹ ವ್ಯಕ್ತಿ ಅತಿಯಾಗಿ ಆ ವಾದ ಮಾಡತಕ್ಕಂತ ವಿಚಾರದಲ್ಲಿ ತಮ್ಮನ್ನ ತಾವು ಪ್ರತಿಪಾದಿಸಿಕೊಳ್ಳುವಂತಹ ವ್ಯಕ್ತಿಗಳು ಕೂಡ ಆಗಿರ್ತಾರೆ ಇನ್ನು ಹದಿನೇಳನೇ ವರ್ಷದ ನಂತರದಲ್ಲಿ ಶೂರರಾಗಿರುವಂತದ್ದು ನಿಜವಾಗಿರತಕ್ಕಂತಹ ಪ್ರತಿಭೆ ಹೊರಗಡೆ ಬೀಳತಕ್ಕಂಥದ್ದು ಇನ್ನು ಒಂದು ಪ್ರಜ್ಞೆ ಇರುತ್ತೆ ಇನ್ನು ಎಲ್ಲರನ್ನೂ ಒಂದು ಇಷ್ಟಪಡ್ತಕ್ಕಂತಹ ಒಂದು ಮನಸ್ಥಿತಿ ಇರುತ್ತೆ ಪ್ರಾರಂಭದಲ್ಲಿ ಕೆಲವೊಂದು ಅನೇಕ ಏರಿಳಿತಗಳು ಬಂದಿರುವಂತಹ ದಾರಿಯನ್ನು ಸುಲಭದ್ದಿರಲಿಲ್ಲ ಅನೇಕ ಕಷ್ಟಗಳು ನೋವುಗಳು ತೊಂದರೆಗಳು ಅನೇಕ ಸಮಸ್ಯೆಗಳನ್ನ ಎದುರಿಸಿ ಮುಂದೆ ಬಂದಿರತಕ್ಕಂತಹ ಒಂದು ವ್ಯಕ್ತಿತ್ವ ಆಗಿರತಕ್ಕಂಥದ್ದು ಇನ್ನು ಕೆಲವೊಂದು ಶುಭ ಫಲಗಳನ್ನು ಕೂಡ ದೊರಕುವಂತಹ ಸನ್ನಿವೇಶಗಳು ಇರುತ್ತೆ ಇನ್ನು ಕೆಲವೊಂದು ಇಂದ್ರಿಯಗಳನ್ನ ಇಟ್ಟುಕೊಳ್ಳುವಂತಹ ಒಂದು ಶಕ್ತಿ ಒಂದು ಸಾಮರ್ಥ್ಯ ಅನ್ನುವಂಥದ್ದು ನಿಮ್ಮಲ್ಲಿರುತ್ತೆ ಮತ್ತೆ ವಿರುದ್ಧ ಲಿಂಗದ ವ್ಯಕ್ತಿಗಳು ಅಂದ್ರೆ ನೀವು ಪುರುಷರಾಗಿದ್ರೆ ಸ್ತ್ರೀಯರು ಸ್ತ್ರೀಯರಾಗಿದ್ರೆ ಪುರುಷರು ಆಕರ್ಷಿತರಾಗಿರುವಂತಹ ಸನ್ನಿವೇಶಗಳು ಇಪ್ಪತ್ನಾಲ್ಕನೇ ವಯಸ್ಸಿನ ಒಳಗಡೆ ನಡೆಯುವಂತಹ ಸನ್ನಿವೇಶಗಳು ಪ್ರೀತಿ ಪ್ರೇಮ ಪ್ರಕರಣಗಳ ಅಂತಹ ಘಟನೆಗಳು ನಡೆಯುವಂತಹ ಸನ್ನಿವೇಶಗಳಿರುತ್ತೆ ಅದು ಬಹಳಷ್ಟು ಜನರಿಗೆ ಒಳ್ಳೆಯ ಫಲಗಳು ಕೊಟ್ರೆ ಇನ್ನು ಕೆಲವೊಂದು ಜನರಿಗೆ ತಪ್ಪಾದ ನಿರ್ಧಾರಗಳಿಂದ ಸಮಸ್ಯೆಗಳನ್ನುವಂಥದ್ದು ಕಂಡು ಬರ್ತಾ ಇರತಕ್ಕಂಥದ್ದು ಅದನ್ನೆಲ್ಲವನ್ನೂ ಕೂಡ ನೀವು ನಿಭಾಯಿಸಿರ್ತಕ್ಕಂತಹ ಒಂದು ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ವಿಲಾಸವಾಗಿರತಕ್ಕಂಥ ಜೀವನವನ್ನ ಅನುಭವಿಸಬೇಕನ್ನುವಂತ ಒಂದು ಭಾವನೆ ಮನಸ್ಸಿನಲ್ಲಿರುತ್ತೆ ಇನ್ನು ಆ ಸ್ವಲ್ಪ ಮನಸ್ಸು ಆ ಎಷ್ಟೇ ದುರ್ಬಲವಾಗಿದ್ರು ಕೂಡ ಮತ್ತೆ ಆತ್ಮವಿಶ್ವಾಸದಿಂದ ಕಷ್ಟಗಳಿಂದ ಮುಂದೆ ಬರುವಂತಹ ಒಂದು ಸನ್ನಿವೇಶ ಜೀವನದಲ್ಲಿ ಎಷ್ಟೇ ಸಲ ಸೋಲು ಕಂಡರೂ ಕೂಡ ಸೋಲಿನಲ್ಲಿ ಗೆಲುವನ್ನ ಹುಡುಕುವಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು ಇನ್ನು ನಿಮ್ಮ ಅಪಾರವಾದ ಅನುಭವ ಇರ್ತದಲ್ಲ ಈ ಮೂವತ್ತೈದರಿಂದ ನಲವತ್ತು ವರ್ಷದ ಒಂದು ಅನುಭವ ಇರ್ತದಲ್ಲ ಅದು ಬಹಳ ಜ್ಞಾನದಿಂದ ಕೂಡಿರುವಂತದ್ದು ಯಾಕಂತಂದ್ರೆ ಎಷ್ಟೇ ಕಷ್ಟಗಳು ನೋವುಗಳು ಸುಖ ದುಃಖ ಏನೇ ಬಂದ್ರು ಕೂಡ ಅದನ್ನ ಧೈರ್ಯದಿಂದ ಎದುರಿಸುವಂತಹ ಶಕ್ತಿ ಸಹಜವಾಗಿ ನಿಮ್ಮಲ್ಲಿ ಬಂದು ಬಿಟ್ಟಿರತಕ್ಕಂಥದ್ದು ಹಾಗಾಗಿ ಜೀವನದಲ್ಲಿ ಆ ನೋವುಗಳಿದೆಯೆಲ್ಲ ನಿಮ್ಮನ್ನ ಮೇಜರ್ ಅನ್ನಾಗಿ ಮಾಡುತ್ತೆ ನಿಮ್ಮನ್ನ ಮೆಚುರಿಟಿಯನ್ನಾಗಿ ಮಾಡೋದ್ರಿಂದ ನೀವು ಜೀವನದ ಪಾಠವನ್ನ ಬೇಗ ಕಲ್ತು ಬಿಡುತ್ತೀರಿ ಆ ಬೇಗ ಕಲ್ತಿರ್ತಕ್ಕಂತ ಪಾಠದಿಂದಾಗಿ ನೀವು ಎಷ್ಟೇ ನೋವು ಬಂದ್ರೂ ಕಷ್ಟ ಬಂದ್ರೂ ಅದನ್ನ ಸಮರ್ಥವಾಗಿ ನಿಭಾಯಿಸೋದಕ್ಕೆ ನೀವು ಫಿಟ್ ಆಗಿರ್ತೀರಿ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರತಕ್ಕಂತ ವಿಚಾರ ಇನ್ನು ಆತ್ಮೀಯ ವರ್ಗದವರಿಗೆ ಉಪಕಾರ ಮಾಡತಕ್ಕಂಥದ್ದು ನಿಮ್ಮನ್ನ ನಂಬಿದಾರೆ ಅವ್ರಿಗೆ ಎಂದಿಗೂ ಕೈ ಬಿಡುವಂತ ವ್ಯಕ್ತಿತ್ವ ಅಲ್ಲ ಅವ್ರನ್ನ ಎಂದಿಗೂ ಸದಾ ಹೃದಯದಲ್ಲಿ ಇಟ್ಕೊಳ್ತಕ್ಕಂಥದ್ದು ಅವರನ್ನ ಜವಾಬ್ದಾರಿಯಿಂದ ನೋಡ್ಕೊಳ್ಳುವಂಥದ್ದು ಇನ್ನು ಸ್ವಲ್ಪ ದಾಂಪತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ವಿರಸಗಳು ಸಣ್ಣ ಪುಟ್ಟ ಸಮಸ್ಯೆಗಳು ಉಂಟಾಗಿದ್ರು ಕೂಡ ಅದನ್ನೆಲ್ಲ ಸಮರ್ಥವಾಗಿ ನಿಭಾಯಿಸಿಕೊಂಡು ಒಂದು ಹಂತಕ್ಕೆ ಬರುವಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು ನಲವತ್ತು ವರ್ಷದ ನಂತರದ ಜೀವನ ಇದೆಯಲ್ಲ ಅದು ಬಹಳಷ್ಟು ಜನರಿಗೆ ಒಂದು ರೋಲ್ ಮಾಡಲ್ ತರ ಒಂದು ಜೀವನವನ್ನ ಕಳೆಯುವಂತಹ ಸಾಧ್ಯತೆಗಳಿದೆ ಬಹಳಷ್ಟು ಜನರ ಪ್ರೀತಿ ವಿಶ್ವಾಸಕ್ಕೂ ನೀವು ಭಾಷೆರಾಗುವಂತಹ ಒಂದು ಸಾಧ್ಯತೆಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು ಇನ್ನು ಕೆಲವೊಂದು ರಿಸ್ಕ್ ಅನ್ನ ತೆಗೆದುಕೊಳ್ತಕ್ಕಂಥದ್ದು ಬೇಗ ಅತಿಯಾಗಿರ್ತಕ್ಕಂಥ ರಿಸ್ಕ್ ಅನ್ನ ತೆಗೆದುಕೊಳ್ತಕ್ಕಂಥದ್ದು ಅಷ್ಟು ಒಳ್ಳೆಯ ಫಲಗಳು ಬೀರೋದಿಲ್ಲ ಇದ್ರ ಬಗ್ಗೆ ಜಾಸ್ತಿ ಗಮನ ಹರಿಸ್ಬೇಕಾಗತ್ತೆ ಆ ಜೊತೆಗೆ ಒಂದು ಒಳ್ಳೆ ಒಳ್ಳೆ ವಸ್ತುಗಳನ್ನ ನಿಮ್ಮ ಜೀವನದಲ್ಲಿ ಒಂದು ಮನೆ ಆಗ್ಬೋದು ಒಂದು ಕಟ್ಟಡ ಆಗ್ಬೋದು ಒಂದು ಸೈಟ್ ಆಗ್ಬೋದು ಅಥವಾ ಒಂದು ವೆಹಿಕಲ್ ಆಗ್ಬೋದು ಅಥವಾ ಒಂದು ಫ್ಯಾಕ್ಟ್ರಿ ಆಗ್ಬಹುದು ಅಥವಾ ಏನಾದ್ರೂ ಒಂದು ಜೀವನದಲ್ಲಿ ಯಾಕಂದ್ರೆ ನಾನು ಎಲ್ಲ ಹೇಳಲಿಕ್ಕೆ ಆಗೋದಿಲ್ಲ ನಿಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆಗೆ ಸಂಬಂಧಿಸಿರತಕ್ಕಂತಹ ಒಂದು ದೊಡ್ಡ ಆ ಒಂದು ಸಾಧನೆಯನ್ನ ಮಾಡಬಹುದು ಅಚೀವ್ಮೆಂಟ್ ಮಾಡ್ಬೋದು ಒಂದು ಗುಡಿಯನ್ನ ಮುಟ್ಟಬಹುದು ಒಂದು ಗೋಲ್ ಮುಟ್ಟುವಂತಹ ಒಂದು ಸನ್ನಿವೇಶಗಳು ನಿಮ್ಮ ಜೀವನದಲ್ಲಿ ಕಂಡು ಬರುತ್ತೆ ಇನ್ನು ಪುತ್ರನಿಂದ ಮಕ್ಕಳಿಂದ ಬಹಳಷ್ಟು ಆಸೆಗಳನ್ನ ಯೋಜನೆಗಳನ್ನ ರೂಪಿಸತಕ್ಕಂತದ್ದು ಬಹಳಷ್ಟು ಜನರಿಗೆ ಒಬ್ರು ಅಥವಾ ಇಬ್ಬರೇ ಪುತ್ರರು ಹೊಂದುವಂತಹ ಸನ್ನಿವೇಶಗಳು ಕಂಡು ಬರುತ್ತೆ ಇನ್ನು ಸಂಪತ್ತನ್ನ ಕ್ರೋಢೀಕರಿಸುವಂತದ್ದು ನಿಮ್ಮ ಅಪಾರವಾದ ಜ್ಞಾನ ಬಲದಿಂದ ಬುದ್ಧಿ ಬಲದಿಂದ ನಿಮ್ಮ ಶಕ್ತಿ ಬಲದಿಂದ ಅಪಾರವಾದ ಸಂಪತ್ತನ್ನ ಗಳಿಸುವಂತಹದ್ದು ಅದು ಅವರವರ ಒಂದು ಸ್ಟ್ರೆಂತ್ ಈಗ ಈಗ ಲಕ್ಷ ಇದ್ದವ್ರು ಲಕ್ಷಗಳಲ್ಲಿ ಕೋಟಿ ಇದ್ದವ್ರು ಕೋಟಿಗಳಲ್ಲಿ ಆ ಜೀವನ ಮಾಡುವಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ಈ ಅಹ್ ಧನಿಷ್ಠ ನಕ್ಷತ್ರದವ್ರ ಬಗ್ಗೆ ಹೇಳ್ತಾ ಹೋದ್ರೆ ಒನ್ ಅವರ್ ಕೂಡ ಸಾಲೋದಿಲ್ಲ ಅಷ್ಟೆಲ್ಲ ಮಾಹಿತಿಗಳು ಅಹ್ ಇವರೊಂದು ವಿಚಾರದಲ್ಲಿ ಬರುತ್ತೆ ಇದು ಇವರ ಗುಣ ಸ್ವಭಾವಗಳಾಗಿರುವಂಥದ್ದು ಮುಖ್ಯವಾದ ಟಾಪಿಕ್ ಇನ್ ಬಗ್ಗೆ ಮಾತಾಡ್ಬೇಕಲ್ವಾ ಆ ಯಾವುದು ಇಪ್ಪತ್ತೈದು ಪ್ರಮುಖವಾದ ಅಂಶಗಳು ಯಾವುದು ನೀವು ತಿಳ್ಕೊಳ್ಳಬೇಕಾಗಿರುವಂಥದ್ದು ನಿಮ್ಮ ನಕ್ಷತ್ರದಲ್ಲಿ ಎಂತಹ ಮಹಾಪುರುಷರು ಜನಿಸಿದ್ರು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ಕೊಡಬೇಕಾಗಿದೆ ಇದ್ರ ಬಗ್ಗೆ ತಿಳಿಸೋದ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರುತ್ತೆ ಅದನ್ನ ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸ್ಕೊಡ್ತೇನೆ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೆಯ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಈ ಜನ್ಮ ಜಾತಕ ಫಲ ನೆಮ್ಮದಿ ಆಗಿರುವಂತಹ ಜನ್ಮ ಜಾತಕ ಫಲ ಆಗಿರುತ್ತೆ ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಹಾಗಿದ್ರೆ ಪ್ರಮುಖವಾದ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ನೋಡಿ ಧನಿಷ್ಠಾ ನಕ್ಷತ್ರದ ನಕ್ಷತ್ರ ದೇವತೆ ಬಂದು ಅಷ್ಟವಸುಗಳು ಅಷ್ಟವಸುಗಳೆಂಬಂತ ದೇವತೆಗಳು ಇನ್ನು ಈ ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ಕುಜ ಕುಜ ನಕ್ಷತ್ರಾಧಿಪತಿ ನಾಮ ನಕ್ಷತ್ರಗಳು ಬಂದು ಗಾಗಿ ಗೂಗೆ ಅನ್ನುವಂತಹ ಈ ನಾಲ್ಕು ಚರಣಾಕ್ಷರಗಳು ಧನಿಷ್ಠ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ ಮೃಗ ಬಂದು ಹೆಣ್ಣು ಸಿಂಹ ವೈರಿ ಆನೆ ಗಣ ಗಣ ವೃಕ್ಷ ಶಮಿ ರಜ್ಜು ಶಿರ ವೇದ ಮೃಗಶಿರ ಚಿತ್ರ ಇನ್ನು ನಾಡಿ ಬಂದು ಮದ್ಯನಾಡಿ ನಾಳ ಒಳನಾಳ ಪಕ್ಷಿ ನವಿಲು ಲಿಂಗ ಸ್ತ್ರೀಲಿಂಗ ಮುಖ ಊರ್ಧ್ವ ಮುಖ ಗುಣ ಚರ ಗುಣ ಇನ್ನು ಈ ಧನಿಷ್ಠ ನಕ್ಷತ್ರದ ದೇಹದಲ್ಲಿನ ಅಧಿಪತ್ಯ ಬಂದು ಧನಿಷ್ಠ ನಕ್ಷತ್ರದ ಒಂದು ಮತ್ತು ಎರಡನೇ ಚರಣ ಮಂಡಿ ಮತ್ತು ಮಂಡಿಯ ಎಲುಬು ಆಗಿರುವಂತದ್ದು ಇನ್ನು ಮೂರು ಮತ್ತು ನಾಲ್ಕನೇ ಚರಣ ಕಾಲಿನ ಮಂಡಿಯ ಕೆಳಗಿರುವಂತಹ ಭಾಗ ಆಗಿದೆ ಇನ್ನು ನಕ್ಷತ್ರದ ನೋಟ ಮೇಲ್ನೋಟ ನಕ್ಷತ್ರದ ಬಣ್ಣ ಬಿಳಿಯಾಗಿದೆ ನಕ್ಷತ್ರದ ಸ್ಥಳಾಧಿಪತ್ಯ ಗ್ರಾಮವಾತ್ಸವ್ಯ ಇನ್ನು ಪಂಚಭೂತದಲ್ಲಿನ ಒಂದು ತತ್ವ ನೋಡೋದಾದ್ರೆ ಆಕಾಶ ತತ್ವ ಇನ್ನು ನೈವೇದ್ಯ ಪಾಯಸ ಆಗಿರ್ತಕ್ಕಂಥದ್ದು ಈ ನಕ್ಷತ್ರಕ್ಕೆ ಇನ್ನು ಈ ಅದೃಷ್ಟದ ಸಂಖ್ಯೆಗಳು ಯಾವುದು ಈ ನಕ್ಷತ್ರದ್ದು ಅಂತಂದ್ರೆ ಒಂದು ಮೂರು ಒಂಬತ್ತು ಆಗಿರುವಂಥದ್ದು ಅದೃಷ್ಟದ ಬಣ್ಣ ಬಿಳಿ ಮತ್ತು ಹಳದಿ ಆಗಿದೆ ಅದೃಷ್ಟದ ವಾರಗಳು ಮಂಗಳವಾರ ಮತ್ತು ಗುರುವಾರ ಆಗಿರತಕ್ಕಂಥದ್ದು ಇನ್ನು ಅದೃಷ್ಟದ ಒಂದು ಲೋಹ ಬೆಳ್ಳಿ ಆಗಿರ್ತಕ್ಕಂಥದ್ದು ಇನ್ನು ಈ ನಕ್ಷತ್ರದ ವಿಶೇಷತೆ ಈ ನಕ್ಷತ್ರದಲ್ಲಿ ಯಾರು ಜನಿಸಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸೋಣ ಆ ಈ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು ಅನ್ನೋದ್ರ ಬಗ್ಗೆ ನೀವು ಇದನ್ನ ತಿಳ್ಕೊಳ್ಳಬೇಕು ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಇಪ್ಪತ್ತೇಳು ನಕ್ಷತ್ರದವರ ಈ ಒಂದು ಇಪ್ಪತ್ತೈದು ಪ್ರಮುಖವಾದ ಅಂಶಗಳ ಬಗ್ಗೆ ವಿಡಿಯೋಗಳು ಸಿಗುತ್ತೆ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ನಕ್ಷತ್ರದ ಮಾಹಿತಿಯನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತ ಮಹಾಪುರುಷರು ಬುಧ ಬುಧ ಆ ಜನಿಸಿರ್ತಕ್ಕಂಥದ್ದು ಕೌಶಿಕ ಮುನಿಗಳು ಜನಿಸಿರ್ತಕ್ಕಂಥದ್ದು ಈ ನಕ್ಷತ್ರದಲ್ಲಿ ಲೇಲಿನ್ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಮಹಾಪುರುಷರಾಗಿರುವಂಥದ್ದು ನೋಡಿ ಈ ನಕ್ಷತ್ರದಲ್ಲಿ ಬುಧನು ಜನಿಸಿರ್ತಕ್ಕಂಥದ್ದು ಈ ನಕ್ಷತ್ರದ ದಲ್ಲಿ ಎಂಬತ್ತರಿಂದ ತೊಂಬತ್ ವರ್ಷ ಮೇಲ್ಪಟ್ಟು ಆಯಸ್ಸನ್ನ ಗಳಿಸಿರ್ತಕ್ಕಂಥದ್ದು ಈ ನಕ್ಷತ್ರದ ವಿಶೇಷ ಆಗಿದೆ ಇನ್ನು ಗೋಚರ ಲಕ್ಷಣಗಳು ಧನಿಷ್ಠ ನಕ್ಷತ್ರವು ಮೃಗದಂತೆ ಐದು ನಕ್ಷತ್ರಗಳ ಪುಂಜವೇ ಈ ಧನಿಷ್ಠ ನಕ್ಷತ್ರ ಆಗಿರತಕ್ಕಂಥದ್ದು ಇನ್ನು ಜನ್ಮನ ಕಾಲದಲ್ಲಿ ಕುಜಾ ಮಹಾದಶೆ ನಡೀತಾ ಇರತಕ್ಕಂಥದ್ದು ಈ ನಕ್ಷತ್ರದ ವಿಶೇಷ ಆಗಿದೆ ಇಂತಹ ಭಾಗ್ಯವಂತ ಪುಣ್ಯವಂತ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಮಹಾ ಮಹಾನವಾರ ತಾವು ತಮಗೆಲ್ಲರಿಗೂ ಆ ತಾಯಿಯನ್ನ ಅನ್ನಪೂರ್ಣೇಶ್ವರಿ ಸಕಲ ಶೈಶ್ವರಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ